ಆಯೋಗ ಸರ್ಕಾರಕ್ಕೆ ಏನು ಶಿಫಾರಸು ಮಾಡಿದೆ, ಅದೇನು ಸಚಿವರುಗಳ ಕೈಗೆ ಸಿಕ್ಕಿದೆ, ಏಪ್ರಿಲ್ ಹದಿನೇಳರ ಒಳಗಾಗಿ ಅದರ ಬಗ್ಗೆ ಮಾಹಿತಿ ಕೊಡಬೇಕಾಗಿದೆ. ಈಗ ಹಿಂದುಳಿದ ವರ್ಗಗಳ ಆಯೋಗ ಏನು ಶಿಫಾರಸು ಮಾಡಿದೆ ಅಂತ ಗೊತ್ತಾದ್ರೆ ಇವತ್ತಿನ ತನಕ ಒಂದು ಲೆಕ್ಕ, ಇನ್ನು ಮುಂದೆ ಒಂದು ಲೆಕ್ಕ. ವೀಕ್ಷಕರೇ ಹೇಳ್ಬಿಡ್ತೀನಿ, ಇಲ್ಲಿ ತನಕ ಲಿಂಗಾಯತರು ಹೇಳ್ತಾ ಇದ್ರು ನಮಗೆ ಅನ್ಯಾಯ ಆಗಬಹುದು ಅಂತ ಹೇಳಿ, ಬಟ್ ಶಿಫಾರಸಿನ ಪ್ರಕಾರ ಅನ್ಯಾಯ ಆಗ್ತಾ ಇಲ್ಲ. ಲಿಂಗಾಯತರಿಗೆ ಸಿಗ್ತಾ ಇರುವಂತಹ ಐದು ಪರ್ಸೆಂಟ್ ಎಂಟು ಪರ್ಸೆಂಟ್ ಆಗಬೇಕು ಅಂತ ಹೇಳಿ ಇದರಲ್ಲಿ ಒತ್ತಾಯ ಮಾಡಲಾಗಿದೆ. ಒಕ್ಕಲಿಗರು ಹೇಳ್ತಾ ಇದ್ರು ನಮಗೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿ. ಹಿಂದುಳಿದ ವರ್ಗಗಳ ಆಯೋಗ ಶಿಫಾರಸು ಮಾಡಿರೋ ಪ್ರಕಾರ ಅವರಿಗೆ ನಾಲ್ಕು ಪರ್ಸೆಂಟ್ ಇಲ್ಲಿ ತನಕ ಸಿಗ್ತಾ ಇತ್ತು, ಅದು ಇನ್ನು ಮುಂದೆ ಏಳು ಪರ್ಸೆಂಟ್ ಆಗಬೇಕು. ಬಂಪರ್ ಯಾರಿಗೆ ಅಂತಂದ್ರೆ ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಸಿಗ್ತಾ ಇದ್ದದ್ದು ಇನ್ನು ಮುಂದೆ ಎಂಟು ಪರ್ಸೆಂಟ್ ಸಿಗಬೇಕು ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಬಹಳ ಮುಖ್ಯವಾಗಿ ನೀವಿಲ್ಲಿ ಗಮನಿಸಬೇಕು, ಪ್ರವರ್ಗ ಒಂದು ಪ್ರವರ್ಗ ಒಂದು ಇದರಲ್ಲಿ ಅನೇಕ ಜಾತಿಗಳು ಬರುತ್ತೆ, ಹೇಳ್ತೀನಿ ನಾನು. ಇವರೆಲ್ಲ ಹಿಂದುಳಿದ ವರ್ಗಕ್ಕೆ ಬರ್ತಾರೆ. ಇವರಿಗೆ ಇಲ್ಲಿ ತನಕ ನಾಲ್ಕು ಪರ್ಸೆಂಟ್ ಸಿಗ್ತಾ ಇತ್ತು. ನಾನು ನಿನ್ನೆ ಕೂಡ ಹೇಳಿದೆ, ಇವರಿಗೆ ಪ್ರವರ್ಗ ಎ, ಪ್ರವರ್ಗ ಒಂದು ಎ ಮತ್ತೆ ಎರಡು ಎರಡು ವಿಭಾಗ ಮಾಡಿಬಿಟ್ಟು ಒಟ್ಟು ಹದಿನೆಂಟು ಪರ್ಸೆಂಟ್ ಜಾಸ್ತಿ ಕೊಡಬೇಕು ಅಂತ ಹೇಳಿದ್ದಾರೆ. ನಾನು ನಿನ್ನೆ ಕೂಡ ಹೇಳಿದ್ದೆ, ಸಿದ್ದರಾಮಯ್ಯನವರ ಪ್ಲಾನು ಇದು ಯಾವುದೇ ಜಾತಿ ಒಡೆಯೋದಲ್ಲ. ಇದರ ಪ್ರಕಾರ ಇದು ಸ್ವತಃ ಸ್ವತಃ ಸಿದ್ದರಾಮಯ್ಯನವರ ಜಾತಿಗೆ ಹದಿನೈದು ಪರ್ಸೆಂಟ್ ಇದ್ದದ್ದು ಹತ್ತು ಪರ್ಸೆಂಟ್ ಆಗಿದೆ. ಹದಿನೈದು ಪರ್ಸೆಂಟ್ ಇದ್ದ ಯಾರಿಗೆ? ಪೂರ್ವ ಸಮುದಾಯಕ್ಕೆ ಹದಿನೈದು ಪರ್ಸೆಂಟ್ ಇಲ್ಲಿ ತನಕ ಇದ್ದದ್ದು ಹತ್ತು ಪರ್ಸೆಂಟ್ ಆಗಿದೆ. ಉಳಿದ ಎಲ್ಲರಿಗೂ ಕೂಡ ಲಾಭ ಆಗಿದೆ ಇದರಲ್ಲಿ ಇವರ ಶಿಫಾರಸಿನ ಪ್ರಕಾರ. ಇದನ್ನು ಒಪ್ಕೋತಾರ ಬಿಡ್ತಾರ ಅದು ಬೇರೆ ವಿಚಾರ. ಅರ್ಥ ಆಗೋದು ಬಹಳ ಕಷ್ಟ, ಅರ್ಥವಾಗುವಂತ ಪ್ರಯತ್ನ ನಾನು ನಿಮಗೆ ಮಾಡ್ತೇನೆ. ಅದಕ್ಕಿಂತ ಮೊದಲು ಈ ಕ್ಷಣದ ಹೆಡ್ಲೈನ್ಸ್. ವಿಶ್ವವಿಖ್ಯಾತ ಕರಗವನ್ನೇ ಕಡೆಗಣಿಸಿದ ಸರ್ಕಾರ, ಹಣ ಕೊಟ್ಟಿಲ್ಲ ಅಂತ ಅರ್ಚಕರ ಅಪಸ್ವರ, ಎಲ್ಲಾ ಸರಿ ಇದೆ ಅಂತ ಡಿಕೆಶಿ ಪ್ರಹಾರ. ರಾಜ್ಯದಲ್ಲಿ ಜಾತಿ ಜನಗಣತಿ ವಾರ್, ಸಿದ್ದು ಅಸ್ತ್ರಕ್ಕೆ ಮೌನವಾದ ಡಿಕೆ ಶಿವಕುಮಾರ್, ವರದಿ ತಿರಸ್ಕರಿಸಿ ಎನ್ನುತ್ತಿದ್ದಾರೆ ಶೆಟ್ಟರ್. ಕರ್ನಾಟಕದಲ್ಲಿ ದರ ಏರಿಕೆ ಸರ್ಕಾರ ಸರ್ಕಾರದ ವಿರುದ್ಧ ಸಮರ ಸಾರಿದ ಜೆಡಿಎಸ್, ಡಿಕೆಶಿ ಅಕ್ರಮಗಳ ದಾಖಲೆ ಕೇಳಿದ ಕಾಂಗ್ರೆಸ್. ಜೋರಾಗ್ತಾ ಇದೆ ನ್ಯಾಷನಲ್ ಹೆರಾಲ್ಡ್ ಜಟಾಪಟಿ, ಜಪ್ತಿಯಾಗಲಿವೆ ಸೋನಿಯಾ ರಾಹುಲ್ ಆಸ್ತಿ, ತಾಯಿ ಮಗನ ಕೈತಪ್ಪಲಿದೆ ಆರ್ನೂರ ಅರವತ್ತೊಂದು ಕೋಟಿ. ಒಕ್ಕಲಿಗರು ಹೇಳ್ತಾ ಇದ್ರು ನಾವು ಕಡಿಮೆ ಆಗ್ತಾ ಇದೀವಿ, ನಾವಿಬ್ಬರು ಸೇರಿ ಮೀಟಿಂಗ್ ಮಾಡೋಣ, ಸೈನ್ ಮಾಡೋಣ, ಮತ್ತೊಂದು ಮಾಡೋಣ, ಮಗದೊಂದು ಮಾಡೋಣ. ನಾನು ನಿರಂತರವಾಗಿ ಹೇಳ್ತಾ ಇದ್ದೆ ಒಂದು ಮಾತನ್ನ. ಸಿದ್ದರಾಮಯ್ಯನಂತ ಒಬ್ಬ ನಾಯಕ ತಮ್ಮ ರಾಜಕೀಯದ ಕೊನೆಗಾಲದಲ್ಲಿ ಒಂದು ವರದಿಯನ್ನು ತಯಾರು ಮಾಡಿ ಅವರು ಲಿಂಗಾಯತರಿಗೆ ಮತ್ತು ಒಕ್ಕಲಿಗರಿಗೆ ಮೋಸ ಮಾಡಿದ್ರು ಅನ್ನುವಂಥ ಹಣೆಪಟ್ಟಿಯೊಂದಿಗೆ ವಿರಮಿಸಬೇಕಾ? ಸಾಧ್ಯನಾ? ಒಬ್ಬ ನಾಯಕ ಆತರ ಆಲೋಚನೆ ಮಾಡ್ತಾನ? ಮಾಡಿದ್ರೆ ಆತನನ್ನ ಇತಿಹಾಸ.